ಇನ್ನು ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಬಳ್ಳಾರಿಯಲ್ಲಿ ಘರ್ಷಣೆ ನಡೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಫೈರಿಂಗ್ ಪ್ರಕರಣ ಘರ್ಷಣೆಯಿಂದ ಬಳ್ಳಾರಿ ರಾಜಕೀಯದಲ್ಲಿ ಭಾರಿ ಸಂಚಲನ ಉಂಟಾಗಿದೆ. ಸಹಜವಾಗಿ ಈ ಪ್ರಕರಣ ಬಳ್ಳಾರಿಯ ಘರ್ಷಣೆ ಏನ್ ನಡೀತು, ಇದು ಬಳ್ಳಾರಿ ರಾಜಕಾರಣದಲ್ಲಿ ಭಾರಿ ಸಂಚಲನವನ್ನೇ ಹುಟ್ಟುಹಾಕ್ತಾ ಇದೆ. ಒಂದು ಗುಂಪು ಗಾಲಿ ಜನಾರ್ದನ್ ರೆಡ್ಡಿ ಪರವಾಗಿ ಬಹಿರಂಗವಾಗಿ ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ರೆ, ಇನ್ನೊಂದು ಗುಂಪಿನಿಂದ ಕಾಂಗ್ರೆಸ್ ಆರೋಪಗಳಿಗೆ ಬೆಂಬಲ ಸಿಗ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಮಾಡ್ತಾ ಇದ್ದಂತಹ ಆರೋಪಗಳೇನಿತ್ತು ಅದಕ್ಕೆ ಬೆಂಬಲ ಕೂಡ ಸಿಗ್ತಾ ಇದೆ. ಮತ್ತೊಂದೆಡೆ ಜನಾರ್ದನ್ ರೆಡ್ಡಿ ಅವರ ಪರವಾಗಿ ಒಂದು ಗುಂಪು ಬಹಿರಂಗವಾಗಿ ಬೆಂಬಲ ಕೊಡ್ತಾ ಇದೆ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ರೆ, ಇನ್ನೊಂದು ಗುಂಪು ನಾವು ಕಾಂಗ್ರೆಸ್ ಪರವಾಗಿದ್ದೀವಿ, ಕಾಂಗ್ರೆಸ್ ಏನು ಆರೋಪ ಮಾಡ್ತಾ ಇದೆ ಅದರ ಪರವಾಗಿದ್ದೀವಿ ಅಂತ ಇನ್ನೂ ಕೆಲವರು ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ರಾಜಕೀಯ ಜಟಾಪಟಿಗಳಿಗೆ ಕಾರಣವಾಗ್ತಾ ಇದೆ. ರಾಜಕೀಯ ಏಳು ಬೀಳುಗಳನ್ನು ಇದು ನಿರ್ಧಾರ ಮಾಡೋ ಸಾಧ್ಯತೆ ಕೂಡ ಇದೆ. ಜೊತೆಗೆ ಬಳ್ಳಾರಿ ರಾಜಕಾರಣದಲ್ಲಿ ಇದು ತೀವ್ರ ಬದಲಾವಣೆಗಳಿಗೂ ಕೂಡ ಕಾರಣ ಆಗುವ ಸಾಧ್ಯತೆ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಪರ ವಿರೋಧದ ಚರ್ಚೆಗಳು ಆರಂಭ ಆಗಿದ್ದಾವೆ. ಈ ಆರೋಪಗಳು ರಾಜಕೀಯ ಪ್ರೇರಿತ ಅಂತ ಒಂದು ಕಡೆ ವಾದ ಕೇಳಿಬರ್ತಾ ಇದ್ರೆ, ಮತ್ತೊಂದು ಕಡೆ ನ್ಯಾಯ ಸಿಗಬೇಕು, ಒಬ್ಬ ಕಾರ್ಯಕರ್ತ ಸಾವನ್ನಪ್ಪಿದ್ದಾನೆ ಅಂತ ಒತ್ತಾಯ ಕೂಡ ಕೇಳಬರ್ತಾ ಇದೆ. ಆದರೆ ಗುಂಡಾರಿಸಿದ್ಯಾರು? ಈ ಪ್ರಶ್ನೆ ಇನ್ನೂ ಪ್ರಶ್ನಾರ್ಥಕವಾಗಿದೆ. ಖಾಸಗಿ ಗನ್ನಿಂದ ಬುಲೆಟ್ ಫೈರ್ ಆಗಿದೆ ಅನ್ನುವಂಥದ್ದು ಗೊತ್ತಾಗಿದೆ ನಿಜ, ಆದರೆ ಯಾರ ಬಂದೂಕಿನಿಂದ ಫೈರ್ ಆಗಿದ್ದು ಅನ್ನುವಂಥದ್ದು ಈವರೆಗೂ ಕೂಡ ಗೊತ್ತಾಗಿಲ್ಲ. ಹೀಗಾಗಿ ಒಂದು ಕಡೆ ತನಿಖೆ ನಡೀತಾ ಇದೆ, ಆದರೆ ಮತ್ತೊಂದೆಡೆ ಇದು ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗ್ತಾ ಇದೆ. ರಾಜಕೀಯವಾಗಿ ತಮ್ಮ ಪ್ರಾಬಲ್ಯವನ್ನು ಮೆರೆಯೋದಕ್ಕೆ ಈಗ ಈ ಒಂದು ಪ್ರಕರಣ ಕಾರಣ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕಂದರೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಇದು ಚರ್ಚೆಗೆ ಕಾರಣ ಆಗ್ತಾ ಇದೆ. ಒಂದೆಡೆ ಜನಾರ್ದನ್ ರೆಡ್ಡಿ ಪರವಾಗಿ ಕೆಲವರು ಬೆಂಬಲಕ್ಕೆ ನಿಲ್ತಾ ಇದ್ರೆ, ಇನ್ನೂ ಕೆಲವರು ಕಾಂಗ್ರೆಸ್ ಪರವಾಗಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ, ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೆಡೆ ತನಿಖೆ ತೀವ್ರವಾಗ್ತಾ ಇದೆ, ಮತ್ತೊಂದೆಡೆ ಸಾಮಾಜಿಕ ಜಾಲತಾಣದಲ್ಲಿ ಸಹಜವಾಗಿ ಇದು ಪರ ವಿರೋಧದ ಚರ್ಚೆಗೆ ಕಾರಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಳ್ಳಾರಿ ರಾಜಕಾರಣದ ಮೇಲೆ ಇದು ತೀವ್ರತರವಾಗಿ ಪ್ರಭಾವ ಬೀರೋ ಸಾಧ್ಯತೆ ಏನಾದರೂ ಇದೆಯಾ? ಅಳಿವು ಉಳಿವಿನ ಸಂಘರ್ಷಗಳು ರಾಜಕೀಯ ನಾಯಕರಿಗೆ ಆರಂಭ ಆಗುವ ಸಾಧ್ಯತೆ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಸಂತೋಷ, ಒಂದು ಬ್ಯಾನರ್ ಹಾಕುವ ವಿಚಾರಕ್ಕೆ ನಡೆದಂಥ ಗಲಾಟೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗುತ್ತೆ. ಈ ಹತ್ಯೆ ಆದಂಥ ಸಂದರ್ಭದಲ್ಲಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳು ನಡೀತಾ ಇದೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಟೀ ಕುಡಿಯೋ ಸಮಯ ಆಗಿರ್ಬೋದು, 4 ಜನ ಸೇರ್ಕೊಂಡ್ರೆ ಸಾಕು, ಈ ಗಲಭೆ ಬಗ್ಗೆನೇ ಮಾತನಾಡುವಂತ ಸ್ಥಿತಿ ಈಗ ಸದ್ಯ ಇದೆ. ಯಾರ್ದು ತಪ್ಪು, ಯಾರು ಈ ಕೊಲೆ ಮಾಡಿದ್ರು, ಯಾಕೆ ಹತ್ಯೆ ಆಯಿತು, ಅವನ ಹತ್ಯೆ ಆಗ ಕಾರಣ ಏನು, ಇದುವರೆಗೂ ಕೂಡ ಇದನ್ನೇ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಫೈರಿಂಗ್ ಆಗಿದ್ದಂತೂ ಖಾಸಗಿ ಗನ್ಮ್ಯಾನ್ ಇದ್ದಂತ ಹೇಳಿ ಪೊಲೀಸರು ಕೂಡ ಸ್ಪಷ್ಟೀಕರಿಸಿದ್ದಾರೆ. ಆದ್ರೆ ಯಾವ ಗನ್ಮ್ಯಾನು, ಎಷ್ಟೇ ಗನ್ ಅದು, ಎಲ್ಲಿಂದ ಬುಲೆಟ್ ಆಯ್ತು ಅನ್ನೋಂಥದ್ದು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ದಿನದಿಂದ ದಿನಕ್ಕೆ ವಿಡಿಯೋಗಳು ಸಹ ಹರಿಬಿಡ್ತಾ ಇದ್ದಾರೆ, ಹೊರಗಡೆ ಬರ್ತಾ ಇದ್ದಾವೆ. ಬಿಜೆಪಿಯವರು ಸಹ ಅಷ್ಟೇ ಆ ಸಾಮಾಜಿಕ ಜಾಲತಾಣದ ವಿಡಿಯೋಗಳನ್ನ ಇಟ್ಕೊಂಡು ಇವರೇ ಇದಕ್ಕೆ ಆರೋಪಿಗಳನ್ನುವಂಥದ್ದನ್ನ ಅವರು ಆರೋಪವನ್ನ ಮಾಡ್ತಾನೆ ಇದ್ದಾರೆ. ಆದ್ರೆ ಇದಕ್ಕೆ ಪೊಲೀಸರಿಂದನೇ ಸಿಗಬೇಕಾಗತ್ತೆ ಸ್ಪಷ್ಟೀಕರಣ ಮತ್ತು FSL ನ ಅಧಿಕಾರಿಗಳ ಮಾಹಿತಿಯಿಂದ ಏನ್ ಸಿಗುತ್ತಲ್ಲ ಅದೇ ಮಾಹಿತಿಯೇ ಸರಿಯಾಗಿರುತ್ತೆ ಅಂತ ಹೇಳ್ಬೋದಾಗಿದೆ. ಜೊತೆಗೆ ಈಗ ಸಾರ್ವಜನಿಕರು ಯಾವ ರೀತಿಯಾದಂಥ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಕಾಂಗ್ರೆಸ್ನ ಕಾರ್ಯಕರ್ತನ ಹತ್ಯೆ ಆಗಿದೆ, ಈ ಹತ್ಯೆಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೆಲವರು ಏನ್ ಮಾಡ್ತಾ ಇದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ಟ್ವಿಸ್ಟ್ ಆಗಿರ್ಬೋದು, ಬರೆಯೋದಾಗಿರ್ಬೋದು, ಈ ರೀತಿ ಮಾಡ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಏನ್ ಮಾಡ್ತಾ ಇದ್ದಾರೆ, ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಭರತ್ ರೆಡ್ಡಿ ಬರೋ ಅವಶ್ಯಕತೆ ಏನಿತ್ತು, ಗಲಾಟೆ ಮಾಡ್ಬೇಕನ್ನೋ ನಿಟ್ಟನ್ನ ಇಟ್ಕೊಂಡೇ ಅವರಲ್ಲಿ ಗಲಾಟೆ ಮಾಡೋದಕ್ಕೆ ಬಂದಿದ್ರು ಅನ್ನುವಂಥದ್ದನ್ನ ಈ ರೀತಿಯಾದಂತಹ ಚರ್ಚೆಗಳು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದ್ದಾವೆ. ಟೀ ಅಂಗಡಿಗಳಲ್ಲಾಗಿರ್ಬೋದು, ಸೇರದಲ್ಲೆಲ್ಲೂ ಜನ ಈಗ ಸಾಕಷ್ಟು ಇದೇ ಗದ್ದಲಲ್ಲಿ ಬಳ್ಳಾರಿಯ ನಗರದ ಜನರು ಸಹ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇನ್ನು ಈ ಅರೆಸ್ಟ್ ಮಾಡುವ ಪ್ರಕರಣಕ್ಕೆ ಮತ್ತು ಇನ್ನಷ್ಟು ಜನರನ್ನ ತನಿಖೆ ಮಾಡಲಿಕ್ಕೆ ಈಗ ಪೊಲೀಸರು ಸಹ ಮುಂದಾಗಿದ್ದಾರೆ. ಈಗ ಮತ್ತೆ 36 ಜನರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಜನಾರ್ದನ್ ರೆಡ್ಡಿ ಅವರ ಆರೋಪ ಏನಂದ್ರೆ, ನಾವು ಕೆಲವೊಂದಿಷ್ಟು 39 ವಾರ್ಡ್ಗಳಲ್ಲಿ ಐಡೆಂಟಿಫೈ ಮಾಡಿ ಅವ್ರಿಗೆ ಯಾರ್ಯಾರ ಮೇಲೆ ಅವ್ರಿಗೆ ದ್ವೇಷ ಇದೆಯೋ ಅವರನ್ನ ಸೆಲೆಕ್ಟ್ ಮಾಡಿಕೊಂಡು ಈಗ ಅವರು ಮತ್ತೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗಲಾಟೆ ನಡೆದಿತ್ತು, ಗಲಾಟೆ ನಡೆದಂತ ಸಂದರ್ಭದಲ್ಲಿ ಗಲಾಟೆಯಲ್ಲಿ ಯಾರು ಭಾಗಿಯಾಗಿದ್ರೋ ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟಿಲ್ಲ ಇವರು. ಯಾರು ಅವ್ರಿಗೆ ದ್ವೇಷ ಇರ್ತಾರೋ ಅವರನ್ನ ಸೆಲೆಕ್ಟ್ ಮಾಡುವ ರೀತಿಯಲ್ಲಿ ಈಗ 36 ಜನರಿಗೆ ಇವರು ನೋಟಿಸ್ ಕೊಡೋದಾಗಿರ್ಬೋದು, ಈ ರೀತಿಯಾದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈಗ ನೋಟಿಸ್ ಯಾರ್ಯಾರಿಗೆ ಸಿಕ್ಕಿದೆ ಅಂದ್ರೆ ಜನಾರ್ದನ್ ರೆಡ್ಡಿ ಅವ್ರಿಗೆ ಸಿಕ್ಕಿದೆ ಮತ್ತು ಸೋಮಶೇಖರ್ ರೆಡ್ಡಿ ಅವರಿಗೆ ಕೊಟ್ಟಿದ್ದಾರೆ, ರಾಮುಲು ಅವರಿಗೆ ಕೊಟ್ಟಿದ್ದಾರೆ. ಹೀಗೆ ಅನೇಕ ಅವರ ಬೆಂಬಲಿಗರು ಯಾರೆಲ್ಲ ಇರ್ತಾರೋ, ಪ್ರಮುಖ ಮುಖಂಡರು ಯಾರೆಲ್ಲ ಇದ್ದಾರೋ ಅವರಿಗೆಲ್ಲ ಈಗ ಒಂದು ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಬ್ರೂಸ್ಪೇಟೆ ಪೊಲೀಸರು ಸಹ ಮಾಡಿದ್ದಾರೆ. ಈಗ ಆ ನೋಟಿಸ್ ಆಧಾರದ ಮೇಲೆ ಅವರನ್ನ ಕರೆತರುತ್ತಾರೆ. ಕರೆತಂದು ಗಲಾಟೆ ಯಾವ ರೀತಿಯಾಗಿ ಆಯ್ತು, ಗಲಾಟೆ ಕಾರಣ ಹೆಂಗಿತ್ತು ಮತ್ತು ನೀವು ಗಲಾಟೆಯಲ್ಲಿ ಯಾಕೆ ಭಾಗಿಯಾಗಿದ್ರಿ ಅಥವಾ ನಿಮಗೆ ಗಲಾಟೆ ಆಗ್ಲಿಕ್ಕೆ ಯಾರಾದ್ರೂ ಬರಕ್ ಕೇಳಿದ್ರಾ ಅನ್ನುವಂಥ ಮಾತನ್ನ ಕೂಡ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಈಗ ಅವರು ಅವರನ್ನ ಕರೆ ತರಲಿಕ್ಕೆ ಉದ್ದೇಶ ಏನಂದ್ರೆ, ಒಂದಿಷ್ಟು ಏನು CCTV ವಿಜುವಲ್ಗಳಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋಗಳು ವೈರಲ್ ಆಗಿರ್ಬೋದು, ಈ ವಿಡಿಯೋಗಳ ಆಧಾರದ ಮೇಲೇನೆ ಅವರನ್ನ ಕರೆತರ್ತಾರೆ. ಹಿಂದೆ ಕೂಡ 26 ಜನರನ್ನ ಅರೆಸ್ಟ್ ಮಾಡಲಾಗಿತ್ತು. ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಕೂಡ ಒಂದೇ ಆಧಾರ ಇಟ್ಕೊಂಡಿರುವಂತದ್ದು ಏನಂದ್ರೆ, ಅಲ್ಲಿ ವಿಡಿಯೋ ಮತ್ತು ಫೋಟೋಗಳ ಆಧಾರದ ಮೇಲೆ ಅವರನ್ನ ಅರೆಸ್ಟ್ ಮಾಡಿದ್ವು ಅಂತ ಹೇಳಿ ಸ್ವತಃ ಏನು ಹಳೆ IG ಆದಂತ ವರ್ತಿಕಾ ಕಟ್ಟೆಯವರವರು ಕೂಡ ಒಂದು ನೋಟಿಸ್ ಅನ್ನ ಬಿಟ್ಟಿದ್ರು. ಸದ್ಯ ಈಗ ನೂತನವಾಗಿ IGP ಆದಂತ ಹರ್ಷ ಅವರು ಕೂಡ ಬಂದಿದ್ದಾರೆ. ನಿನ್ನೆ ಅಷ್ಟೇ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ರು. ಸ್ಥಳಕ್ಕೆ ಪೊಲೀಸರಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಆ ಘಟನೆ ಬಗ್ಗೆ ಕೂಡ ಅಲ್ಲಿ ಒಂದಿಷ್ಟು ಹಿರಿಯ ಅಧಿಕಾರಿಗಳು ಸಹ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅವಾಗ IG ಅವರು ಕೇಳಿರುವಂತ ಒಂದೇ ಮಾತು, ಅವರು SP Circle ಇಂದ ಇಲ್ಲಿವರೆಗೂ ಬರಬೇಕಾದ್ರೆ ನೀವೆಲ್ಲ ಏನ್ ಮಾಡ್ತಾ ಇದ್ರಿ, ಬ್ಯಾರಿಕೇಡ್ ಹಾಕಿ ಅವರನ್ನ ತಡಿಬೋದಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆಯನ್ನ ಸಹ ಕೇಳಿ, ನೀವು ಇದೀಗ ನನ್ನ ಕಚೇರಿಗೆ ಬನ್ನಿ, ಅಲ್ಲಿ ಮಾತನಾಡೋಣ ಅಂತ ನಾನು ಕೂಡ ಹೇಳಿತು.
okay.
ಅಂದ್ರೆ ಬಹಳ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೇನೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ ಅನ್ಸುತ್ತೆ. ಈಗ ಒಂದು ಕಡೆ SP ಅವರು ಕೂಡ ಇವತ್ತು ಬೆಳಗ್ಗೆ ಜಾಯಿನ್ ಆಗ್ಲಿದ್ದಾರೆ. ಸುಮನ್ ಪನ್ನೇಕರ್ ಏನಿದ್ದಾರೆ ಇವತ್ತು ಜಾಯಿನ್ ಆಗಿ ಅವರು ಕೂಡ ಕಾರ್ಯವನ್ನ ಕೆಲಸಕ್ಕೆ ಇವತ್ತು ಮುಂದಾಗ್ತಾರೆ, ಶೋಧ ಕಾರ್ಯಕ್ಕೆ ಅವರು ಮುಂದಾಗ್ತಾ ಇದ್ದಾರೆ. ಜೊತೆಗೆ ಈಗ SP, IG ಸೇರಿದಂತೆ ಅನೇಕ ಪ್ರಮುಖ ವಿಸಲ್ಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು, ಇವುಗಳನ್ನ ಆಧಾರದ ಮೇಲೆ ಇನ್ನಷ್ಟು ಜನರನ್ನ ಬಂಧಿಸುವಂತ ಕೆಲಸವನ್ನ ಸಹ ಮಾಡಲಿದ್ದಾರೆ. ಕೆಲವೊಂದಿಷ್ಟು FIRಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಬಳ್ಳಾರಿಯಲ್ಲಿ ನಡೆದಂತ ಈ ಗಲಾಟೆ ಏನಿದೆ ಅಲ್ಲ, ಗಲಾಟೆ ದೊಂಬೆ ಮುಗೀತಾ ಇಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇದೆ, ಪರ ವಿರೋಧ ಎರಡೂ ಕೂಡ ನಡೀತಾ ಇದೆ ಅಂತ ಹೇಳ್ಬೋದಾಗಿದೆ. ಸಂತೋಷ್.